ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಜಗದ್ಗುರುವಿಗೆ, ಆರಾಧ್ಯ ದೇವತೆಗೆ ಮನಸ ವಂದನೆಯನ್ನು ಸಮರ್ಪಣೆಯನ್ನು ಮಾಡಿಕೊಳ್ತಾ, ಕಾಟುಕುಕ್ಕೆ ಭಜನಾ ನ್ಯಾಸ ಮತ್ತು ದೀಪಾಂಜಲಿ ಮಹಿಳಾ ಭಜನಾ ಮಂಡಳಿಯ ಸಂಯುಕ್ತ ಆಶ್ರಯದಲ್ಲಿ ದೀಪಾಂಜಲಿ ಮಹಿಳಾ ಸಂಸ್ಥೆಯ 11ನೇ ವರ್ಷದ ಈ ಭಜನಾ ಕಮ್ಮಟವನ್ನು ಶ್ರೀಮಾತೆಯ ಸನ್ನಿಧಿಯಲ್ಲಿ ನಡೆಸಬೇಕು ಅನ್ನುವಂಥ ಉತ್ಕಟವಾದ ಬಯಕೆಯೊಂದಿಗೆ ಸಂಪನ್ನಗೊಳ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಧ್ವಾಧೀಶ ವಿಠಲದಾಸ ನಾಮಾಂಕಿತ ಶ್ರೀ ರಾಮಕೃಷ್ಣ ಕಾಟುಕುಕ್ಕೆಯವರು, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಉಪಸ್ಥಿತರಿರ್ತಕ್ಕಂಥ ಸಂಸ್ಥೆಯ ಮತ್ತು ವಿವಿಧ ಭಜನಾ ಮಂಡಳಿಯ ಸದಸ್ಯರೇ, ಆತ್ಮೀಯರೇ, ಮನುಷ್ಯನ ಜೀವನ ಸದಾ ಚಂಚಲತೆಯಿಂದ ಕೂಡಿರ್ತಕ್ಕಂಥ ಬದುಕು. ಮನುಷ್ಯ ಯಾವತ್ತೂ ದೃಢವಾಗಿರ್ತಕ್ಕಂಥ ವ್ಯವಸ್ಥೆಯ ಮಾನಸಿಕ ಸ್ಥಿತಿಯನ್ನು ಇಟ್ಟುಕೊಳ್ಳುವುದಕ್ಕೆ ಬಹಳ ಕಷ್ಟಪಡಬೇಕಾಗ್ತದೆ. ಈ ಜೀವನವನ್ನು ಉಜ್ಜೀವನ ಮಾಡಿಕೊಳ್ಳೋದಕ್ಕೆ, ಜೀವನದ ಸಾರ್ಥಕತೆಯನ್ನು ಮಾಡಿಕೊಳ್ಳೋದಕ್ಕೆ, ಜೀವನದ ಬದುಕಿನ ಪರಿಪೂರ್ಣತೆಗಾಗಿ, ಆ ಬದುಕಿನ ಪರಿಪೂರ್ಣತೆಯಲ್ಲಿ ಶಾಂತಿಯನ್ನು, ನೆಮ್ಮದಿಯನ್ನು, ಸೌಹಾರ್ದತೆಯನ್ನು, ತೃಪ್ತಿಯನ್ನು, ಸಮಾಧಾನವನ್ನು ಕಂಡುಕೊಳ್ಳೋದಕ್ಕೆ ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ವಿವಿಧ ಪ್ರಾಕಾರಗಳನ್ನು ಹೇಳಿದ್ದಾರೆ. ಧಾರ್ಮಿಕ ಆಚರಣೆ ಇವೆಲ್ಲವನ್ನು ನಮಗೆ ಒದಗಿಸಿಕೊಡುತ್ತೆ ಅಂತ ನಮ್ಮ ಶಾಸ್ತ್ರಕಾರರ ಅನುಭವದ ಮಾತು. ಮತ್ತು ಯಾರೆಲ್ಲ ಅದನ್ನು ತೊಡಗಿಸಿಕೊಂಡಿದ್ದಾರೆ ಅವರೆಲ್ಲರಿಗೂ ಸಿಕ್ಕಿರ್ತಕ್ಕಂಥ ಅನುಭವ. ಆ ಧಾರ್ಮಿಕತೆಯ ಸ್ವರೂಪಗಳು ಸಾವಿರಾರಿದ್ದಾವೆ. ದೇವತಾ ಆರಾಧನೆ ಇರ್ಬೋದು, ಪೂಜೆ ಇರ್ಬೋದು, ಹೋಮ ಇರ್ಬೋದು, ಹವನ ಇರ್ಬೋದು, ಹೀಗೆ ಹತ್ತು ಹಲವು ರೀತಿಯ ದೇವರ ಆರಾಧನೆಯ ಸಾಕ್ಷಾತ್ಕಾರ ಮಾಡೋದು ತಪಸ್ಸಿನ ಮುಖಾಂತರವಾಗಿರ್ಬೋದು. ಒಂದೊಂದು ಒಂದೊಂದು ರೂಪದಲ್ಲಿ ಆ ದೇವರನ್ನು ದರ್ಶಿಸುವುದಕ್ಕೆ ಸಾಧ್ಯವಾಗತಕ್ಕಂಥ ಮಾರ್ಗಗಳನ್ನು ತೋರಿಸಿಕೊಟ್ಟಿದ್ದಾರೆ.
ಅದರ ಜೊತೆಯಲ್ಲಿ ದಾಸ ಸಾಹಿತ್ಯ ಅಥವಾ ದಾಸರು ಕೂಡ ಬಹಳ ದೊಡ್ಡ ಕೊಡುಗೆಯನ್ನು ಧರ್ಮ ಸಂರಕ್ಷಣೆಯ ಮುಖಾಂತರವಾಗಿ ವ್ಯಕ್ತಿ ತನ್ನನ್ನು ತಾನು ಸಂರಕ್ಷಿಸಿಕೊಳ್ಳುವುದಕ್ಕೆ ಹೇಗೆ ಸಾಧ್ಯವಾಗುತ್ತದೆ ಅನ್ನುವಂಥದ್ದನ್ನು ಪುರಂದರದಾಸರು ತೋರಿಸಿಕೊಟ್ಟವರು. ಭಜನೆಯ ಮುಖಾಂತರವಾಗಿ ದೇವರನ್ನು ದರ್ಶಿಸುವುದಕ್ಕೆ ಸಾಧ್ಯವಾಗ್ತದೆ ಅನ್ನೋದಕ್ಕೆ ಜೀವಂತವಾಗಿರ್ತಕ್ಕಂಥ ಸಾಕ್ಷಿ ಪುರಂದರದಾಸರು. ಒಬ್ಬ ವ್ಯಕ್ತಿ ನಾಸ್ತಿಕನಾದವನು ಆಸ್ತಿಕನಾಗಿ, ಆಸ್ತಿಕನಾಗಿರತಕ್ಕಂಥವನು ದಾಸ ಪರಂಪರೆಯ ಶ್ರೇಷ್ಠತೆಯ ಗುಣಕ್ಕೆ ಪಾತ್ರನಾಗುವುದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದನ್ನು ಭಜನೆಯ ಮುಖಾಂತರವಾಗಿ ದೇವರನ್ನು ಕಂಡಂಥವರನ್ನು ದರ್ಶಿಸುವುದಕ್ಕೆ ಪೂರಕವಾಗುವುದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು ಪುರಂದರದಾಸರ ಅನುಭವದ ಜನ್ಯವಾದಂಥ ಮಾತು. ಹಾಗಾಗಿ ದಾಸನಾಗು ವಿಶೇಷನಾಗು ಅನ್ನೋ ಹೇಳುವ ಮಾತು ಇವತ್ತು ನಮಗೆಲ್ಲರಿಗೂ ಅನ್ವಯ ಆಗ್ತದೆ. ಎಲ್ಲಿಯವರೆಗೆ ನಾವು ಧರ್ಮಕ್ಕೆ ದಾಸರಾಗುವುದಿಲ್ಲ, ಅಲ್ಲಿಯವರೆಗೆ ನಾವು ವಿಶೇಷರಾಗುವುದಕ್ಕೆ ಜೀವನದಲ್ಲಿ ಸಾಧ್ಯವಾಗುವುದಿಲ್ಲ ಅನ್ನುವಂಥದ್ದನ್ನು ಮರೆಯಬಾರದು. ದೇವರಿಗೆ ದಾಸನಾಗುವಂಥದ್ದಕ್ಕೆ ನಾವು ದಾಸರಾದರೆ ನಾವು ಸದಾ ವಿಶೇಷವಾಗಿ ಇರುವುದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದನ್ನು ಕಾಣುವುದಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ಭಾರತೀಯ ಸನಾತನ ಧರ್ಮದಲ್ಲಿ ಈ ಎಲ್ಲ ಧಾರ್ಮಿಕ ಆಚರಣೆಗಳು, ಆ ಮುಖಾಂತರವಾಗಿ ನೆಮ್ಮದಿಯನ್ನು, ಸಂತೋಷವನ್ನು, ಸಂಭ್ರಮವನ್ನು, ತೃಪ್ತಿಯನ್ನು, ದೈವಾನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೆ ಇನ್ನೊಂದು ಮಾರ್ಗ ಈ ಭಜನೆಯ ಕಾರ್ಯಕ್ರಮ. ಭಜನೆಯ ಕಾರ್ಯಕ್ರಮದಲ್ಲಿ ಏಕಾಗ್ರತೆ ಬರ್ತದೆ, ತಲ್ಲೀನತೆ ಬರ್ತದೆ, ಚಿತ್ತಶುದ್ಧಿ ಆಗ್ತದೆ, ಅಂತರಂಗ ಶುದ್ಧಿ ಆಗ್ತದೆ. ಆ ಮುಖಾಂತರವಾಗಿ ಬಾಹ್ಯ ಜೀವನವೂ ಶುದ್ಧವಾಗ್ತದೆ, ಬದುಕು ಶುದ್ಧವಾಗುವುದಕ್ಕೆ ಸಾಧ್ಯವಾಗ್ತದೆ. ಕಾರಣ ಏನು ಅಂತ ಕೇಳಿದರೆ, ಅದರಲ್ಲಿ ಬರ್ತಕ್ಕಂಥ ಸಾಹಿತ್ಯ ಮನುಷ್ಯನನ್ನು ಪರಿವರ್ತನೆಗೆ ಒಳಪಡಿಸುವಂಥ ವ್ಯವಸ್ಥೆಗೆ ಕಾರಣ. ಕೇವಲ ಹಾಡಿಗೋಸ್ಕರವಾಗಿ ಹಾಡುವುದಲ್ಲ, ಹಾಡಿನಲ್ಲಿರ್ತಕ್ಕಂಥ ತತ್ವದರ್ಶನವನ್ನು ಜೀವನದಲ್ಲಿ ಅನುಷ್ಠಾನಕ್ಕೆ ತಂದಾಗ ಹಾಡಿದ್ದು ಸಾರ್ಥಕ, ಕೇಳಿದ್ದು ಸಾರ್ಥಕ, ಮನನ ಮಾಡಿದ್ದು ಸಾರ್ಥಕವಾಗ್ತದೆ. ಯಾಕೆ? ಬದುಕೇ ಸಾರ್ಥಕವಾಗುವುದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ದಾಸರ ಪದಗಳಲ್ಲಿ ಎಲ್ಲವೂ ಕೂಡ ಹೇಗಿದೆ ಅಂತ ಕೇಳಿದರೆ, ಜೀವನದ ಅನುಭವವನ್ನು ತೋರಿಸುವಂಥ ವ್ಯವಸ್ಥೆಗೆ ಕಾರಣ ಮಾಡ್ತದೆ. ಅವರ ಪ್ರತಿಯೊಂದು ಭಜನೆಯ ಹಾಡುಗಳು ಅಥವಾ ಸಂಕೀರ್ತನೆಯಲ್ಲಿ ತೋರಿಸಿರ್ತಕ್ಕಂಥದ್ರಲ್ಲಿ ಜೀವನವನ್ನು ಹೇಗೆ ಉಜ್ಜೀವನ ಮಾಡಿಕೊಳ್ಳುವುದಕ್ಕೆ ಸಾಧ್ಯ, ನೀನು ಯಾವಾಗ ಸಂತೋಷವಾಗಿರುವುದಕ್ಕೆ ಸಾಧ್ಯ, ತೃಪ್ತಿಯಾಗಿ ಇರುವುದಕ್ಕೆ ಸಾಧ್ಯ, ದೇವರಿಗೆ ಹತ್ತಿರವಾಗಿರುವುದಕ್ಕೆ ಹೇಗೆ ಸಾಧ್ಯ, ಸಂಸಾರದ ಜೊತೆಯಲ್ಲಿ ಇದ್ದುಕೊಂಡು ಎಲ್ಲವನ್ನು ಅನುಭವಿಸಿಕೊಂಡು ಅದರಿಂದ ಹೊರಬರುವುದಕ್ಕೆ ಹೇಗೆ ಸಾಧ್ಯ, ಈ ಎಲ್ಲ ಮಾರ್ಗಗಳ ಬೆಳಕನ್ನು ತೋರಿಸಿಕೊಟ್ಟಿರ್ತಕ್ಕಂಥದ್ದು ಅದು ಭಜನೆಯಲ್ಲಿ ಬರ್ತಕ್ಕಂಥ ಸಾಹಿತ್ಯ. ಹಾಗಾಗಿ ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ಕಂಡುಕೊಳ್ಳಬೇಕಾಗಿರ್ತಕ್ಕಂಥ.
ಏಕಾಗ್ರತೆ. ಒಂದು ಕಾರ್ಯವನ್ನು, ಯಾವುದೇ ಕಾರ್ಯವನ್ನು ಮಾಡಿದರೆ ಅದರಲ್ಲಿ ಏಕಾಗ್ರತೆ ಬಹಳ ಮುಖ್ಯ ಬೇಕು. ನೀವು ಭಜನೆ ಕಾರ್ಯಕ್ರಮ ಮಾಡಿ, ಪೂಜೆ ಮಾಡಿ, ಹೋಮ ಮಾಡಿ, ಹವನ ಮಾಡಿ, ಸತ್ಸಂಗ ಮಾಡಿ, ಸಚ್ಚಿಂತನೆ ಮಾಡಿ, ಮೊದಲನೇದು ಬೇಕಾಗಿರ್ತಕ್ಕಂಥದ್ದು ಏಕಾಗ್ರತೆ. ಎರಡನೇದು ಅದರ ಮೇಲೆ ಅಚಲವಾಗಿರ್ತಕ್ಕಂಥ ಭಕ್ತಿ, ಶ್ರದ್ಧೆ, ನಂಬಿಕೆ. ಯಾವತ್ತು ಇದಿಷ್ಟು ನಮ್ಮ ಜೊತೆಯಲ್ಲಿ ಇರ್ತದೋ ಅದರ ಪೂರ್ಣ ಫಲವನ್ನು ನಾವು ಸಮರ್ಪಕವಾಗಿ ಪೂರ್ತಿಯಾಗಿ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಇವತ್ತು ನಮಗೆಲ್ಲ ಒಂದು ಕಾಲದಲ್ಲಿ ಒಂದು 20-25 ವರ್ಷಗಳ ಹಿಂದೆ ಯೋಚನೆ ಮಾಡಿದರೆ ಪ್ರತಿಯೊಬ್ಬರ ಮನೆಯಲ್ಲಿ ಸಂಜೆ ಮುಸ್ಸಂಜೆ ಹೊತ್ತಿನಲ್ಲಿ ಭಜನೆಗಳ, ತಾಳಗಳ ಶಬ್ದ, ಶಂಖನಾದದ ಶಬ್ದ ಎಲ್ಲವೂ ಕೇಳ್ತಾ ಇತ್ತು. ಆದರೆ ಇವತ್ತು ಯಾವುದು ಕೇಳ್ತಾ ಇದೆ ಅಂತ ಕೇಳಿದರೆ ಎಲ್ಲರ ಮನೆಯಲ್ಲಿ TV ಶಬ್ದವೇ ಜಾಸ್ತಿ ಇದೆಯೇ ಹೊರತು ತಾಳವೂ ಇಲ್ಲ, ತೋಟವೂ ಇಲ್ಲ, ಯಾವುದೂ ಇಲ್ಲ ಅನ್ನುವಂಥ ಸ್ಥಿತಿಗೆ ಬಂದು ನಿಂತಿದ್ದೇವೆ. ನಮಗೆ ನನ್ನ ಅಜ್ಜಿ, ನನ್ನ ಅಮ್ಮ ಇವರೆಲ್ಲ ಕೂರಿಸಿ ಸಾಯಂಕಾಲ 6 ಗಂಟೆಗೆ ದೇವರ ಮುಂದೆ ಕೂರಿಸಿ ಕೂತ್ಕೊಂಡು ಅರ್ಧ ಗಂಟೆ ಕಡ್ಡಾಯವಾಗಿ ನಮ್ಮ ಅಜ್ಜ ಭಜನೆ ಮಾಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಿದ್ರು. ಇವತ್ತು ನಮ್ಮ ಮೊಮ್ಮಕ್ಕಳನ್ನು ಎಳಕೊಂಬಂದು ಕರ್ಕೊಂಬಂದು ಕೂರಿಸಿದ್ರೆ, ಇಬ್ಬರನ್ನ ಕರ್ಕೊಂಬಂದು ಕೂರಿಸಿದ್ರೆ ಮೂರನೇವರು ಇಲ್ಲಿ ಕೇಳದೆ ಕೇಳದೆ ಓಡಿ ಹೋಗುವಂಥ ಸ್ಥಿತಿಯನ್ನು ತಂದಿಟ್ಕೊಂಡಿದ್ದಾರೆ. ಎಲ್ಲರಿಗೂ ಮೊಬೈಲ್ ಮೇಲೇ ಇರುವಂಥದ್ದು. ಒಂದು ಮೊಬೈಲು, ಎರಡನೇದು ಸೀರಿಯಲ್. ಇದು ಎರಡು ಬಿಟ್ಟರೆ ಬೇರೆ ಯಾವುದೇ ವ್ಯವಸ್ಥೆಯ ಬಗ್ಗೆ ನಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ವ್ಯವಸ್ಥೆಗೆ ಇಲ್ಲ. ನಾವು ಇವತ್ತು ನೋಡ್ತಾ ಇದ್ದೇವೆ, ಕ್ಷೇತ್ರಕ್ಕೆ ಬಂದಾಗ ದೇವರ ದರ್ಶನ ಇಷ್ಟೇ ಇಷ್ಟೇ ಸಮಯ, 1 ಅಥವಾ 2 ನಿಮಿಷದ ಸೆಕೆಂಡ್ ಅಲ್ಲಿ ದೇವರ ದರ್ಶನ ಆಗ್ತದೆ. ಉಳಿದಷ್ಟು ಸಮಯ ಬಂದವರೆಲ್ಲರೂ ಮಾಡೋದೇನು ಅಂತ ಕೇಳಿದರೆ, ಯಾವ ಭಾಗದಲ್ಲಿ ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾವೆ, ದೇವಸ್ಥಾನದ ಆವರಣದಲ್ಲಿ ಯಾವುದೇ ಭಾವಚಿತ್ರಗಳನ್ನು ತೆಗಿಬಾರದು, ನೀವು ಯಾವುದೇ ರೀತಿಯ ವ್ಯವಸ್ಥೆಗಳಿಗೆ ಕುಂದು ಬರದೇ ಇರಬೇಕು ಅಂತ ಹೇಳಿದರೆ ಅದು ಯಾವುದರ ಕಡೆಯೂ ಗಮನ ಇಲ್ಲ. ಸೆಲ್ಫಿ ಫೋಟೋ ತೆಕ್ಕೊಳ್ಳೋದು, ಅವ್ರ ಫೋಟೋ ಇವ್ರು ತೆಗೆದು, ಇವ್ರ ಫೋಟೋ ಅವರು ತೆಗೆಯೋದೇ ಹೊರತು ಬೇರೆ ಯಾವ ಕಡೆಯೂ ಗಮನ ಇಲ್ಲ. 5 ನಿಮಿಷ, ಯಾಕಂದ್ರೆ ನಾನು ಬಂದಾಗ ನೋಡ್ತಾ ಇರ್ತೇನೆ, ಪ್ರತಿನಿತ್ಯ ನೋಡ್ತೇವೆ, ಸುಮಾರು 3,000 ರಿಂದ 4,000 ಜನ ಭಕ್ತಾದಿಗಳು ಬರ್ತಾರೆ. ಒಬ್ಬರೂ ಕೂಡ 5 ನಿಮಿಷಗಳ ಕಾಲ ಸಂಪೂರ್ಣವಾಗಿ ಮೌನವಾಗಿ ಕೂತು ಧ್ಯಾನ ಮಾಡತಕ್ಕಂಥ ಬೆರಳೆಣಿಕೆ ಜನನ ಮಾತ್ರ ನೋಡ್ತೇವೆ ಹೊರತು ಬಾಕಿಯವರೆಲ್ಲ ಬಂದರು, ಹಿಂಗಂದರು, ಹೊರಗೆ ಬಂದರು, ಮೊಬೈಲ್ ಜೊತೆಗೆ ಬದುಕನ್ನು ಜೋಡಿಸ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹೇಳಿ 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 ಸಾಕಾಗಿ ಹೋಗ್ತದೆ ಒಳಗಡೆ ಬರೋರಿಗೆ. ಎಷ್ಟು ಹೇಳಿದರೂ ಕೂಡ ಅದರ ಕಡೆ ಗಮನವೇ ಬರೋದಿಲ್ಲ. ದೇವರನ್ನು ನೋಡೋದಕ್ಕೆ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿ ಹೊರಗೆ ಬಂದರೆ ಮತ್ತೆ ದೇವರು ಕಾಣೋದಿಲ್ಲ. ಆದರೆ ಪ್ರಪಂಚ ಅವರದ್ದು, ಮೊಬೈಲ್ನಲ್ಲಿಯೇ ಅವರ ಪ್ರಪಂಚ ಇದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಬದುಕು ಸಾಗ್ತಾ ಇದೆ. ಪರಿವರ್ತನೆ ಆಗಬೇಕು ಅಂದರೆ ಇಂತಹ ಕಮ್ಮಟಗಳು ಮನೆಯಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳುವಂಥ ವ್ಯವಸ್ಥೆ ಆಗಬೇಕು.
ನಮ್ಮ ಅಪೇಕ್ಷೆ ಇರ್ತಕ್ಕಂಥದ್ದು ಸಂಘಟನೆ ಮಾಡಿದ್ದೀರಾ, 100, 150, 300, 500, 1000 ದೊಡ್ಡ ಸಂಘಟನೆ ಆಗಿದೆ. ಈ ಸಂಘಟನೆಯ ದೀಪ ನಿತ್ಯವೂ ಎಲ್ಲಿ ಬೆಳಗಬೇಕು ಅಂದರೆ ನಮ್ಮೆಲ್ಲರ ಮನೆಯಲ್ಲಿ ಮತ್ತು ನಮ್ಮೆಲ್ಲರ ಮನದಲ್ಲಿ, ಮಕ್ಕಳಲ್ಲಿ ದೇದೀಪ್ಯಮಾನವಾಗಿ ಈ ಭಜನಾ ಕಾರ್ಯಕ್ರಮ ಮುಂದುವರಿಯುವುದಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣವನ್ನು ಮನೆಯಲ್ಲಿ ಮೊದಲು ಪ್ರಾರಂಭವಾಗಬೇಕು ಅನ್ನುವಂಥದ್ದು ಬಹಳ ಗಟ್ಟಿಯಾಗಿ ನಾವು ಪ್ರತಿಪಾದನೆಯನ್ನು ಮಾಡೋದಕ್ಕೆ ಅಪೇಕ್ಷೆ ಪಡ್ತೇವೆ. ದಯಮಾಡಿ ತಾಯಂದಿರು, ಮತ್ತು ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೇವೆ, ಸನಾತನ ಧರ್ಮ, ಭಾರತೀಯತೆ, ಪರಂಪರೆ ಇದು ಉಳಿಯೋದಕ್ಕೆ ಸಾಧ್ಯ ಇದ್ದರೆ ಅದು ಮಾತೆಯರಿಂದ ಮಾತ್ರ ಸಾಧ್ಯ. ನೀವು ಸಮರ್ಪಕವಾಗಿ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಮಕ್ಕಳನ್ನು ಆ ದಿಸೆಯಲ್ಲಿ, ಆ ದಾರಿಯಲ್ಲಿ ಬಲಾತ್ಕಾರವಾಗಿ ಆದರೂ ಕೂಡ ಪ್ರಯತ್ನಿಸಿ ಅವರನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದರೆ ಮಾತ್ರ ಭಾರತ ಭಾರತವಾಗಿಯೇ ಪಾರಂಪರಿಕವಾಗಿ ಉಳಿಯೋದಕ್ಕೆ ಸಾಧ್ಯವಾಗ್ತದೆ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಮನೆಯ ಗಂಡಸರನ್ನು ಸೇರಿಸಿಕೊಂಡು ನೀವು ಆ ಕಾರ್ಯಕ್ರಮದಲ್ಲಿ ಜೋಡಿಸುವಂಥ ವ್ಯವಸ್ಥೆಯನ್ನು ಮಾಡಿದರೆ ಬಹಳ ದೊಡ್ಡ ಪರಿಣಾಮವನ್ನು ಮತ್ತು ಬಹಳ ದೊಡ್ಡ ಸೇವೆ ಭಾರತೀಯ ಸನಾತನ ಧರ್ಮಕ್ಕೆ ತಂದುಕೊಟ್ಟಂಗೆ ಆಗ್ತದೆ ಎನ್ನುವಂಥ ಆಶಯವನ್ನು ತಿಳಿಸೋದಕ್ಕೆ ಬಯಸ್ತೇವೆ. ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿ. 11 ವರ್ಷ ಈ ದೀಪಾಂಜಲಿ ಮಹಿಳಾ ಮಂಡಳಿಯ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ. ವಾರ್ಷಿಕೋತ್ಸವಕ್ಕಿಂತ ನಿತ್ಯೋತ್ಸವವಾಗುವಂಥ ರೀತಿಯಲ್ಲಿ ಈ ಭಜನಾ ಕಾರ್ಯಕ್ರಮ ಸಂಪೂರ್ಣವಾಗಿ ಫಲಪ್ರದವಾಗಲಿ ಅಂತೇಳಿ ನಾವು ಆಶಿಸ್ತೇವೆ. ಅದಕ್ಕೆ ಶುಭ ಹಾರೈಕೆಗಳನ್ನು, ಶುಭಾಶೀರ್ವಾದಗಳನ್ನು ತಿಳಿಸ್ತಾ, ಏನು ನೀವು ಇಲ್ಲಿ ಬಂದು ತಾಯಿಯ ಸನ್ನಿಧಿಯಲ್ಲಿ ಇವತ್ತು ನಿಮ್ಮ ಭಕ್ತಿ ಶ್ರದ್ಧೆ ಪುರಸ್ಸರವಾಗಿರ್ತಕ್ಕಂಥ ಈ ಭಜನೆಯನ್ನು ತಾಯಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀರಿ. ಸೇವೆಯನ್ನು ಜಗನ್ಮಾತೆ ಸ್ವೀಕಾರ ಮಾಡಿಕೊಳ್ಳಿ, ಸ್ವೀಕರಿಸಿಕೊಂಡು ಅವಳ ಸಂತುಷ್ಟಳಾಗಲಿ. ಏಕೆಂದರೆ ಅವಳು ಜಗನ್ಮಾತೆ. ಜಗನ್ಮಾತೆ ಸಂತುಷ್ಟಳಾದರೆ ಎಲ್ಲ ಜೀವಿಗಳು ಸಂತುಷ್ಟರಾಗಿರುವುದಕ್ಕೆ ಸಾಧ್ಯವಾಗ್ತದೆ. ಆ ಮುಖಾಂತರವಾಗಿ ಅವಳಿಗೆ ಸಮರ್ಪಿಸಿದಂಥ ಈ ಸೇವೆ ಅದು ಲೋಕೋತ್ತರಕ್ಕೆ ಪಸರಿಸುವಂಥ ಮಹಾಭಾಗ್ಯವನ್ನು ಜಗಜ್ಜನನಿ ಜಗನ್ಮಾತೆ ಅನವರತೂ ಅನುಗ್ರಹಿಸಿಕೊಡಲಿ. ಕಾಟುಕುಕ್ಕೆ ಭಜನಾ ಚಾರಿಟಬಲ್ ಟ್ರಸ್ಟ್ ಮತ್ತು ದೀಪಾಂಜಲಿ ಮಹಿಳಾ ಭಜನಾ ಮಂಡಳಿ ಹಾಗೂ ವಿವಿಧ ಎಲ್ಲ ಭಜನಾ ಮಂಡಳಿಗಳು ನೀವು ನಡೆಸ್ತಾ ಇರ್ತಕ್ಕಂಥ ಈ ಪವಿತ್ರವಾದಂಥ, ಈ ಪುಣ್ಯಪ್ರದವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಇಡೀ ದೇಶವನ್ನು ಸರ್ವತ್ರ ಅಪ್ಪಿಕೊಳ್ಳುವಂಥ ವ್ಯವಸ್ಥೆಗೆ ಕಾರಣವಾಗಲಿ, ಎಲ್ಲ ರೀತಿಯಲ್ಲೂ ಕೂಡ ಕ್ಷೇಮಾಭ್ಯುದಯವಾಗಲಿ, ಎಲ್ಲರಿಗೂ ಧರ್ಮನಿಷ್ಠೆಯಿಂದ ತಮ್ಮ ಬದುಕನ್ನು ನಡೆಸಿಕೊಳ್ತಕ್ಕಂಥ ಮಹಾಭಾಗ್ಯದ ಪ್ರಸಾದವನ್ನು ಶ್ರೀಮಾತೆ ಲೋಕಕ್ಕೆ ಅನುಗ್ರಹಿಸಿ ಸಂಸ್ಥೆಗೆ ಸರ್ವ ರೀತಿಯಾಗಿರ್ತಕ್ಕಂಥ ಯಶಸ್ಸು ಪ್ರಾಪ್ತವಾಗಲಿ ಎನ್ನುವಂಥ ಶುಭ ಹಾರೈಕೆ ಆಶೀರ್ವಾದಗಳೊಂದಿಗೆ ಜನರು.
ಅನ್ನಪೂರ್ಣೇಶ್ವರಿಯನ್ನು ಮನಸ್ಸ ಸ್ಮರಿಸಿ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ವಂದಿಸ್ತಾ, ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಭಜನಾ ಮಂಡಳಿಯ ಎಲ್ಲ ಸದಸ್ಯರುಗಳು, ಎಲ್ಲ ಭಗವದ್ಭಕ್ತರುಗಳೇ, ಇವತ್ತು ದೀಪಾಂಜಲಿ ಭಜನಾ ಮಂಡಳಿಯವರು ತಮ್ಮ 11ನೇ ವರ್ಷದ ವಾರ್ಷಿಕೋತ್ಸವವನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡಿಕೊಳ್ಳಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಕ್ಕೆ ಆ ತಾಯಿ ಅನ್ನಪೂರ್ಣೇಶ್ವರಿ ಅವರಿಗೆ ಅನುಗ್ರಹ ಮಾಡಿದ್ದಾರೆ, ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಆ ತಾಯಿಗೆ ಮೊಟ್ಟ ಮೊದಲನೇದಾಗಿ ನಾನು ನಮಸ್ಕಾರವನ್ನು ಮಾಡ್ತೇನೆ. ಹಾಗೆ ಪ್ರತಿಯೊಂದು ಧರ್ಮಕ್ಷೇತ್ರಗಳಲ್ಲೂ ಈ ತರಹ ಭಜನಾ ಮಂಡಳಿಗಳು ಹೋಗಿ ಅವರ ಒಂದು ಏನು ಕಲ್ತಿದ್ದಾರೋ ಅದನ್ನು ತಾಯಿಗೆ ಸಮರ್ಪಣೆ ಮಾಡೋದ್ರ ಜೊತೆಗೆ ಸಾರ್ವಜನಿಕರಿಗೆ ಇದು ಗೊತ್ತಾಗುವಾಗುತ್ತೆ. ನೀವೆಲ್ಲೋ ಭಜನೆ ಮಂಡಳಿಗಳನ್ನು ಮಾಡಿಕೊಂಡು ಅಲ್ಲಲ್ಲೇ ಕಾರ್ಯಕ್ರಮಗಳನ್ನು ಮಾಡಿದರೆ ಅದು ಸಾರ್ವಜನಿಕವಾಗಿ ಅದು ಪ್ರಚಾರ ಆಗೋದಿಲ್ಲ. ಆದರೆ ಇಂತಹ ಒಂದು ಒಳ್ಳೆ ಕೆಲಸವನ್ನ ಇವತ್ತು ಇಲ್ಲಿ ಮಾಡಿದ್ದಾರೆ ಅಂದರೆ, ಒಂದೊಂದು ಕ್ಷೇತ್ರದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬಂದಾಗ ಇದು ಏನು ಕಾರ್ಯಕ್ರಮ ಅಂತ ವೀಕ್ಷಿಸ್ತಾರೆ. ಆಗ ಅವರಿಗೂ ಗೊತ್ತಾಗ್ತದೆ, ಅವರು ಮುಂದೆ ನಡ್ಸ್ಕೊಂಡು ಹೋಗೋದಕ್ಕೆ ಇದನ್ನ ಇದರೊಳಗೆ ಸೇರ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಈ ಭಜನಾ ಮಂಡಳಿಗಳು ಇದೇ ತರ ಎಲ್ಲ ಭಜನಾ ಮಂಡಳಿಗಳು ಅವರವರ ವಾರ್ಷಿಕೋತ್ಸವನ್ನ ಅವರ ಅಥವಾ ಸೇವೆಯನ್ನ ಇಂಥ ಒಂದೊಂದು ಕ್ಷೇತ್ರಗಳಲ್ಲಿ ಪ್ರತಿ ವರ್ಷವೂ ಒಂದು ಮಾಡುವಂತಾಗ್ಲಿ ಅಂತ ನಾನು ಆಶಿಸ್ತೇನೆ. ಹಾಗೆ ಜೋಯಿಸರು ಎಲ್ಲ ಹೇಳಿದ್ದಾರೆ, ಚಿಕನ್ನಲ್ಲಿ ಭಜನೆ ಮಾಡ್ತಾ ಇದ್ರು. ಹೌದು, ನಿಜವಾಗ್ಲೂ ನಾವು ಎಲ್ಲ ಚಿಕನ್ನಲ್ಲಿ ಮಾಡ್ತಿದ್ವಿ, ನಮ್ಮ ಮೊಮ್ಮಕ್ಕಳನ್ನು ಕೂರ್ಸ್ಕೊಂಡು ಭಜನೆ ಮಾಡ್ತಿದ್ವಿ. ಇವತ್ತು ನಮ್ಮ ಮೊಮ್ಮಕ್ಕಳು ಕೈಗೆ ಸಿಕ್ಕಲ್ಲ, ಮಕ್ಕಳು ಸಿಕ್ಕಲ್ಲ, ಸೊಸೆಯರು ಸಿಕ್ಕಲ್ಲ, ಯಾರು ಭಜನೆ ಸಿಕ್ಕಲ್ಲ. ಯಾಕಂದ್ರೆ ಪ್ರಪಂಚನೇ ಹಂಗಾಗಿದೆ. ತಪ್ಪು ಅಂತಲೂ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಎಲ್ರಿಗೂ ಮಹಿಳೆಯರು ಉದ್ಯೋಗ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಮನೆಗೆ ಬಂದು ಒಂದು ಅಡುಗೆ ಮಾಡಿ ಊಟ ಮಾಡಿ ಕೂತ್ರೆ ಸಾಕಾಗಿರುತ್ತೆ. ಈ ಭಜನೆ ಎಲ್ಲಿಂದ ಬೇಕು? ದೇವರ ಮುಂದೆ ಹೋಗೊಂದು ದೀಪ ಇಡೋದಕ್ಕೂ ಅವರಿಗೆ ಆಗೋದಿಲ್ಲ. ಅಷ್ಟು ಮಹಿಳೆಯರು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಭಜನೆ ಎಲ್ಲ ಮೊದಲಿಂದ ನಡೀತಾ ಇದ್ದಿದ್ದು ಒಂದು ಕುಟುಂಬದಲ್ಲಿ ಹೇಗಂದ್ರೆ, ಮಹಿಳೆಯರೇ ಮೂರು ಸಂಜೆ ಹೊತ್ತಲ್ಲಿ ದೇವ್ರ ದೀಪ ಇಟ್ಟು ತಾನೂ ಭಜನೆ ಮಾಡಿ ಮಕ್ಕಳಿಗೂ ಭಜನೆ ಮಾಡಿಸಿ ಮತ್ತೆ ಆ ದೇವರಿಗೆ ಆರತಿ ಮಾಡೋ ಪದ್ಧತಿ ಇತ್ತು. ಮೂರು ಸಂಜೆ ಹೊತ್ತಲ್ಲಿ ಹೆಂಗಸರು ಮನೆಗೆ ಎಷ್ಟು ಜನ ಬರ್ತಾರೆ ಇವಾಗ? ನಾವೊಂದು 30-40 ವರ್ಷದಿಂದ 50-60 ವರ್ಷದ ಮೇಲೆ ಏನು ಟೀಮ್ ಇದ್ದೀವಿ, ಅವ್ರು ಮಾತ್ರ ಎಲ್ಲ ಭಜನೆ ಮಂಡಳಿಗಳಲ್ಲಿ ಇದ್ದೀವಿ, ಮನೆಯಲ್ಲೂ ಮಾಡ್ಕೊತೀವಿ, ಎಲ್ಲ ಮಾಡ್ತೀವಿ. ಆದರೆ ಪುಟ್ಟ ಮಕ್ಕಳಿಗೆ ಹೋಮ್ ವರ್ಕು, ಶಾಲೆಗೆ ಹೋಗೋದು ಬರೋದು ಇದಾಯ್ತು, ಹೆಣ್ಮಕ್ಳಿಗೆ ಆಫೀಸಿಗೆ ಹೋಗೋದು ಬರೋದು ಮನೆ ಕಡೆ ನೋಡ್ಕೊಳ್ಳೋದು ಆಯ್ತು. ಹಾಗಾಗಿ ಇವೆಲ್ಲ ನಶಿಸಿ ಹೋಗ್ತಾ ಇರೋದು. ಇವತ್ತು ಇಲ್ಲಿ ಬಂದಿರೋರು ಯಾರು 30 ವರ್ಷದ ಒಳಗಿನ ಯಾರಾದ್ರೂ ಇದ್ದಾರ? ಭಜನೆ ನಮ್ಮ ಭಜನಾ ಸಂಘದಲ್ಲಿ 30 ವರ್ಷದ ಒಳಗಿನವರು, 25 ವರ್ಷ 15 ವರ್ಷದ ಮಕ್ಕಳು ಯಾರಾದ್ರೂ ಇದ್ದಾರಾ? ಯಾರು ಇಲ್ಲ. ಆದ್ರೆ ಅದೇ ಹೇಳಿದ್ರೆ ಪರಿಸ್ಥಿತಿ, ಈ ಸಮಾಜದ ಪರಿಸ್ಥಿತಿ ಹಾಗೆ ಆಗೋಗಿದೆ. ಯಾಕಂದ್ರೆ ಅವರನ್ನು ನಾವು ದೂರ ಹಂಗಿಲ್ಲ, ಅವ್ರಿಗೆ ಕೂತು ಭಜನೆ ಮಾಡೋಕೆ ಪುರ್ಸೊತ್ತೆಲ್ಲಿದೆ? ಇನ್ನು ಅದೇ ಈಗೇನೋ ನಾವೇನು ಒಂದು.
ವಯಸ್ಸಿನವರಿದ್ದೀವಿ, ಅದರಲ್ಲೂ ಒಂದು ಅರ್ಧ ಜನ ಅವರು ಜೋಯಿಸ್ ಹೇಳ್ದಂಗೆ ಸಾಯಂಕಾಲ TV serial correct 3 ಸಂಜೆ ಹೊತ್ತಿಗೆ ಒಳ್ಳೆ ಸೀರಿಯಲ್ ಬರುತ್ತೆ, ಸೀರಿಯಲ್ ನೋಡ್ತಾ ಕೂತ್ಕೊಳ್ಳೋದು ಹಾಗಾಗಿ ಇದೆಲ್ಲ ನಶಿಸಿ ಹೋಗ್ತಾ ಇದೆ. ಅದರಲ್ಲೂ ಕೂಡ ಈ ಮಧ್ಯೆ ಮಧ್ಯೆ ಇಂಥ ನಮ್ಮ ಗುರುಗಳಂಥವ್ರು ಈ ಭಜನೆಯನ್ನ ಕಲಿಸಿ, ಆಸಕ್ತಿ ಇರೋರಿಗೆ ಕಲಿಸಿ ಬೆಳೆಸ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ನಮ್ಮ ಭಾರತದ ಪರಂಪರೆಯ ಪ್ರತಿ ಒಂದು ಏನು ಹುಟ್ಕೊಂಡು ಬಂದಿದೆ ಅದು ಪೂರ ನಶಿಸಿ ಹೋಗಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಆದ್ರೂ ಬೆಳ್ಕೊಂಡು ಬರ್ತಾ ಇರುತ್ತೆ ಅಂತ ಹೇಳ್ತಾ, ಆ ತಾಯಿ ಇಂಥದ್ದನ್ನ ಇನ್ನೂ ಬೆಳೆಸ್ಲಿ. ಮನಸ್ಸು ಈಗ ಭಜನೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಈ ಧ್ಯಾನ ಮಾಡೋದ್ರಿಂದ ಕೂಡ ಕುತ್ಕೊಂಡಾಗ ಮನಸ್ಸು ಎಲ್ಲೆಲ್ಲೋ ಓಡ್ಬೋದು. ಆದ್ರೆ ಭಜನೆ ಮಾಡುವಾಗ ಏನಾಗುತ್ತೆ ಅಂದ್ರೆ, ಆ ಹಾಡಿನ ಕಡೆ ಗಮನ ಇರುತ್ತೆ, ತಾಳ ಹಾಕ್ತಾ ಇರ್ತೀವಿ, ದೇವ್ರ ಕಡೆ ಗಮನ ಇರುತ್ತೆ, ನಮ್ಮ ಮನಸ್ಸು ಆದಷ್ಟು ಏಕಾಗ್ರತೆ ಬರುತ್ತೆ. ತಾಳ ಹಾಕಿ ಕುಣಿದು ಭಜನೆ ಮಾಡುವಾಗ ನಮಗೆ ಯಾವ ಯೋಗಾಭ್ಯಾಸನೂ ಬೇಡ, ಅಷ್ಟು ಮೈಯಲ್ಲಿ ನರನಾಡಿಗಳು ನಮಗೆ ಅದು ರಕ್ತ ಚಲನೆ ಆಗಿ ಆರೋಗ್ಯವಂತರನ್ನಾಗಿ ಮಾಡುತ್ತೆ. ಈ ಭಜನೆ ಮಾಡೋದ್ರಿಂದ ಒಂದು ಆಧ್ಯಾತ್ಮಿಕವಾಗಿಯೂ ನಾವು ಒಳ್ಳೆಯ ನೆಲೆಯನ್ನು ಕಾಣ್ಬೋದು, ಆರೋಗ್ಯವಂತರಾಗಿಯೂ ಕಾಣ್ಬೋದು, ಮನೆಯ ವಾತಾವರಣವೂ ಕೂಡ ಪ್ರಶಾಂತವಾಗಿರುತ್ತೆ. ಹಾಗಾಗಿ ಆದಷ್ಟು ನಾವೆಲ್ಲ ಸೇರಿ ನಮ್ಮ ಮಕ್ಕಳಿಗೆ ಒತ್ತಾಯಪೂರ್ವಕವಾಗಿ ಆದ್ರೂ ಅರ್ಧ ಗಂಟೆ ಮಾಡಿದ್ರು ಒಂದು ಎರಡು ಭಜನೆನಾದ್ರೂ ಮನೇಲಿ ಮಾಡ್ಕೊಳ್ಳಿ ಅನ್ನೋ ಅಭ್ಯಾಸವನ್ನು ಮಾಡಬೇಕು ಅಂತ ಅನ್ಸುತ್ತೆ. ಈ ರೀತಿ ಭಜನಾ ಕಮಿಟಿಗಳು ಇನ್ನೂ ಹೆಚ್ಚಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಅವರವರ ಊರುಗಳಲ್ಲೂ ನಡ್ಕೊಂಡು ಬೆಳೆಸ್ಕೊಂಡು ಬರಲಿ. ಅದಕ್ಕೆ ಶಕ್ತಿಯನ್ನ ಮತ್ತು ಭಕ್ತಿಯನ್ನ ಆ ತಾಯಿ ಅನುಗ್ರಹಿಸಲಿ, ಎಲ್ಲರಿಗೂ ಆಯುರಾರೋಗ್ಯ ಸಮೃದ್ಧಿಯನ್ನ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ, ಇನ್ನೂ ಹೆಚ್ಚಿನ ಸಂಘಗಳು ಬಂದು ಮುಂದೆ ಮುಂದೆ ಕ್ಷೇತ್ರದಲ್ಲೂ ಈ ರೀತಿ ನಡ್ಸ್ಕೊಂಡು ಹೋಗುವಂಗಾಗಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.